ಮಾತನಾಡದ ಫ್ರೆಂಡ್ ಮನುಷ್ಯನ ಜೀವವನ್ನ ತೆಗೆಯುತ್ತಾ, ಜೀವನವನ್ನ ನಿರ್ನಾಮ ಮಾಡುತ್ತಾ? ಹಾಗಾದ್ರೆ ಯಾರದು, ಹೇಗೆ ಹೇಗೆ ಆ ರೀತಿಯಾಗಿ ಜೀವವನ್ನು ತೆಗೆತಕ್ಕಂಥದ್ದು? ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಮಾತನಾಡುವ ಅಥವಾ ಮಾತನಾಡದ ಅಂದ್ರೆ ಬೇರೆ ಏನಲ್ಲ, ಫೋನ್ ಮಾತನಾಡ್ತಕ್ಕಂಥದ್ದು ಅದೇ, ಮಾತನಾಡದೇ ಇರ್ತಕ್ಕಂಥದ್ದು ಕೂಡ ಅದೇ. ಅಂದ್ರೆ ಫೋನ್ ಒಬ್ಬ ಮನುಷ್ಯನ ಜೀವನವನ್ನ ತೆಗೆಯುತ್ತಾ? ಹೌದು, ಹೇಗೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ಈ ಪ್ರತಿಯೊಬ್ಬ ಜೀವನದಲ್ಲಿ ಫೋನ್ ತುಂಬಾ ಮುಖ್ಯವಾದಂಥದ್ದು, ಅಂದ್ರೆ ಸಂಪರ್ಕ ಸಾಧನ. ಈ ಸಂಪರ್ಕ ಸಾಧನಕ್ಕೆ ಅವಶ್ಯಕವಾಗಿ ಫೋನ್ ಬೇಕು. ಇದರಲ್ಲಿ ಯಾರಿಗೆ ಜೀವ ಹಾನಿಯಾಗುತ್ತೆ? ಎಷ್ಟೋ ಜನ ಇದನ್ನ ನೋಡ್ತಾರೆ, ಯಾರಿಗೆ ಜೀವ ಹಾನಿಯಾಗುತ್ತೆ? ಈಗ ನೀವೆಲ್ಲ ಕಡೆ ಸ್ಟೇಟ್ಮೆಂಟ್ ನೋಡ್ಬೋದು, ಏನು, ಮಕ್ಕಳಿಂದ ಫೋನನ್ನು ದೂರ ಇರಿಸಿ, ಆ ಫೋನಿಂದ ಮಕ್ಕಳಿಗೆ ಹಾನಿ ಆಗ್ತಾ ಇದೆ, ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ, ಏನ್ ಬೇಡ ಅದೆಲ್ಲ ಕೂಡ ನೋಡ್ತಾರೆ, ಅದೆಲ್ಲ ಮನುಷ್ಯನ ಅಂದ್ರೆ ಮಕ್ಕಳ ಮಿದುಳಿನ ಮೇಲೆ ಅಯೋಗ್ಯ ವಿಕಸನ ಏನ್ ಆಗ್ಬೇಕು, ಅಯೋಗ್ಯ ವಿಕಸನಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಾ ಇದೆ, ಹಾನಿಯನ್ನು ಉಂಟು ಮಾಡ್ತಾ ಇದೆ. ಅದರಿಂದಾಗಿ ಆ ಫೋನನ್ನು ದೂರ ಇರಿಸಿ ಎಂಬತಕ್ಕಂಥದ್ದನ್ನ ನೀವು ಪೇಪರ್ಗಳಲ್ಲಿ, ಅಲ್ಲಿ ಇಲ್ಲಿ ವಾಟ್ಸಪ್ಪಲ್ಲಿ, ಅಲ್ಲಿ ಇಲ್ಲಿ ಫೇಸ್ಬುಕ್ ಇತ್ಯಾದಿ ಬೇರೆ ಕಡೆ ಎಲ್ಲ ನೋಡ್ತಾರೆ. ಇದು ಹೇಗೆ ಒಬ್ಬ ಮನುಷ್ಯನ, ಎಷ್ಟು ಜನ ಮಕ್ಕಳು ಯಾವ್ಯಾವುದೋ ರೀತಿಯಾದಂತಹ ಲೈವ್ ಈ ಚೆಸ್ ಗೇಮ್ ಆಡ್ತಾರಲ್ಲ, ಆ ರೀತಿಯಾದಂತಹ ನಿಗೂಢವಾದಂತಹ ಸ್ಥಿತಿಗೆ ತಲುಪ್ತಾರೆ. ಯಾಕೆಂದ್ರೆ ವಿದೇಶಗಳಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಕನೆಕ್ಟಿವಿಟಿ ಹೇಗಂದ್ರೆ ಈ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ಯಾವ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು, ಒಬ್ಬ ಮನುಷ್ಯ ಅವರ ಜೊತೆನೇ ಇದ್ದಾನೆ, ಅವರ ಜೊತೆನೇ ಬದುಕ್ತಾ ಇದ್ದಾನೆ ಅನ್ನೋ ರೀತಿಯಾದಂಥ ಭ್ರಮೆಯನ್ನು ಉಂಟು ಮಾಡ್ತಕ್ಕಂತಹ ಈ ಫೋನ್ನ ಟೆಕ್ನಾಲಜಿ ಅಷ್ಟು ಮಟ್ಟಿಗೆ ಇಂಪ್ರೂವ್ ಆಗಿದೆ. ಈಗ ಯಾರೊಂದಿಗೆ ಮಕ್ಕಳು ಬೇರೆ ಯಾರೊಂದಿಗೆ ಮಾತಾಡ್ತಾರೆ, ಅವರೇ ಇವ್ರ ಎದುರಿಗೆ ಬಂದು ನಿಂತು ಮಾತನಾಡುವಂತೆ ಆ ರೀತಿಯಾದಂಥ ಒಂದು ಭ್ರಮೆಯ ಸ್ಥಿತಿಯ ಲೋಕ ಕಲ್ಪಿತವಾಗುತ್ತೆ. ಮಕ್ಕಳು ಗೇಮ್ ಆಡ್ತಕ್ಕಂಥದ್ರಲ್ಲಿ ನೀನ್ ನನಗೆ ಮಾತು ಕೊಟ್ಟಿಯ, ನೀನು ಅದರಂತೆ ನಡಿಬೇಕು ಅಂತ ಎದುರಿಗೆ ಬಂದು ಆ ಒಂದು ಪಿಕ್ಚರ್ಗಳು, ಮನುಷ್ಯನ ಆಕೃತಿಗಳು ಬಂದು ನಿಂತು ಮಾತನಾಡುವಂತಹ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೆ ಮಾನ್ಯತೆ ಇಲ್ಲ, ನಿಗೂಢ. ಬದಲಿಗೆ ಇದನ್ನ ಹೈಟೆಕ್ ಟೆಕ್ನಾಲಜಿ ಅಂತ ಕರೀಲಾಗುತ್ತೆ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಎಷ್ಟೋ ಜನ ಮಕ್ಕಳು, ವಯಸ್ಸಿಗೆ ಬಂದ ಮಕ್ಕಳು ಪ್ರೀತಿ ಪ್ರೇಮ ಅಂತ ಸೆಕ್ಷುವಲ್ ಹೆರಾಸ್ಮೆಂಟ್ ಆಗಿದೆ ಅಂತ ಹೇಳಿ ಕೇಸ್ಗಳಾಗಿರ್ತಕ್ಕಂಥದ್ದು ಹೌದು ಕೋರ್ಟ್ಗಳಲ್ಲಿ. ಮತ್ತೆ ಮಾನಸಿಕವಾಗಿ ರೋಗಿಯಾಗಿರ್ತಕ್ಕಂಥದ್ದು, ಹ್ಯಾಂಗ್ ಮಾಡ್ಕೊಂಡಿರ್ತಕ್ಕಂಥದ್ದು, ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು, ಕೈಯನ್ನು ಗಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಅಥವಾ ಮನೆ ಬಿಟ್ಟೇ ಹೋಗಿರ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಹುಚ್ಚು ಹಿಡಿದಂತೆ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಎಷ್ಟು ಸಮಸ್ಯೆಗಳು ಮಕ್ಕಳಿಗೆ ನಿರ್ಮಾಣ ಆಗುತ್ತೆ.
ಇದು ಮಾತನಾಡೋದು ಇಲ್ಲ, ಜೊತೆಗೆ ಮಾತನ್ನು ಕೂಡ ಆಡುತ್ತೆ. ಇದು ಜೀವ ತೆಗಿಲಿಲ್ವಾ, ಜೀವನ ಹಾಳು ಮಾಡ್ಲಿಲ್ವಾ? ಇದು ಮಕ್ಕಳ ವಿಚಾರಕ್ಕಾಯ್ತು. ಈಗ ಹಾನಿಕಾರಕ ಆತ್ಮದ ಹಾವಳಿಗೆ ತುತ್ತಾಗಿದ್ರೆ ಅವ್ರನ್ನ ತಗೊಳ್ಳೋಣ. ಸಾಮಾನ್ಯ ಜನ ಇದ್ದಂಥ ಪಕ್ಷದಲ್ಲಿ ಹೆಚ್ಚು ಫೋನಿನ ಕಡೆಗೆ ಗಮನ ಕೊಡೋದಿಲ್ಲ, ಎಷ್ಟು ಬೇಕಷ್ಟು ನೋಡ್ತಾರೆ, ನಂತರದ ಸುಮ್ಮನಾಗ್ತಾರೆ. ಅದ್ರ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ತೊಡಗಿಸ್ಕೊಂಡಿರೋದಿಲ್ಲ ಫೋನ್ಗೆ ಸಂಬಂಧಪಟ್ಟಂತೆ. ಸ್ವಲ್ಪ ಸಮಯ ಟಿವಿ ನೋಡೋದು, ಸ್ವಲ್ಪ ಸಮಯ ಏನಾದರೂ ಫೋನಲ್ಲಿ ಮಾತುಕತೆ, ಅಥವಾ ನಾಲ್ಕು ಜನರ ಜೊತೆ ಕೂತ್ಕೊಳ್ಳೋದು, ಅಥವಾ ಕುಟುಂಬದವ್ರ ಜೊತೆ ಕೂತ್ಕೊಳ್ಳೋದು, ಮಾತನಾಡೋದು ಮುಕ್ತಾಯ. ಜೀವನದ ಒಂದೊಂದು ದಿನಗಳು ಮುಕ್ತಾಯ. ಅದು ಬಾಧೆ ಕೊಡೋದಿಲ್ಲ. ಆದ್ರೆ ಯಾರಿಗೆ ಬಾಧೆ ಕೊಡ್ತಾವೆ? ಜೀವನ್ನೇ ಹೋಗಿಸ್ತಕ್ಕಂಥ ಸ್ಥಿತಿಗೆ ಯಾರಿಗೆ ತಗೋಗ್ತಾವೆ? ಯಾವೊಬ್ಬ ಮನುಷ್ಯ ಆತ್ಮಗ್ರಸಿತವಾಗಿರ್ತಾನೆ, ಅದು ಯಾವುದೇ ಕಾರಣಕ್ಕಿರ್ಬೋದು. ಆತ್ಮಗ್ರಸಿತವಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಮಿದುಳು ಹೇಗೆ ಕಾರ್ಯ ಮಾಡುತ್ತೆ, ಆ ಮಿದುಳನ್ನ ತನ್ನ ವಿಚಾರಗಳಿಗೆ ಅನುಗುಣವಾಗಿ ನಡೆಸಿಕೊಳ್ತಕ್ಕಂತಹ ವಿಚಾರಧಾರೆಗಳನ್ನ ಫೋನ್ನಲ್ಲಿ ಕೇಳಿಸಲಾಗುತ್ತೆ. ಆತ್ಮಗಳ ಹಾವಳಿದ್ರೆ ತಾಂತ್ರಿಕ ಆತ್ಮ, ಮಾಂತ್ರಿಕ ಆತ್ಮ, ದೋಷದ ಕಾರಣದಿಂದ ಬಂದಿರತಕ್ಕಂಥ ಆತ್ಮಗಳು, ಫಾಲ್ತು ಆತ್ಮಗಳು, ಇನ್ನಿತರ ಆತ್ಮಗಳು ಕೂಡ ಮನುಷ್ಯನ ದೇಹದಲ್ಲಿ ಸೇರ್ಪಡೆ ಆಗಿ ಅವುಗಳಿಗೆ ಇಷ್ಟ ಆಗುವ ರೀತಿಯಾಗಿ ಅಥವಾ ಮನುಷ್ಯನನ್ನ ದಿಕ್ಕು ತಪ್ಪಿಸುವ ಅನುಸಾರವಾಗಿ ಮಿದುಳಿಗೆ ಏನು ವಿಷಯಗಳು ಲಭ್ಯ ಆಗುತ್ತೆ ಅದರಂತೆ ಅದು ಬೆಳವಣಿಗೆಯನ್ನು ಹೊಂದುತ್ತೆ, ಅದರಂತೆ ಆಲೋಚನೆಯನ್ನು ಮಾಡುತ್ತೆ, ಅದರಂತೆ ಕಾರ್ಯವನ್ನು ಮಾಡುತ್ತೆ. ಈ ಮಿದುಳನ್ನೇ ಕಂಟ್ರೋಲ್ ಮಾಡ್ತಕ್ಕಂಥದ್ದೇನು? ಫೋನ್. ಈ ಫೋನ್ನಲ್ಲಿ ಬರ್ತಕ್ಕಂಥ ವಿಷಯಗಳು. ಯಾವಾಗ ಆ ಮನುಷ್ಯ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಜಾಬನ್ನು ತಗೊಂಡು ಮದುವೆಯಾಗಿ ಒಂದು ಜೀವನದಲ್ಲಿ ಸೆಟ್ಲ್ ಆಗ್ತಕ್ಕಂಥದ್ದು. ಈಗ ಆ ಮನುಷ್ಯನ ವಿದ್ಯಾಭ್ಯಾಸ ಹಾಳು ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಇನೋವೇಷನ್ ಮಾಡಬೇಕು ಎಂಬ ಭ್ರಮೆ ಕೊಡೋದು, ಯಾವುದೋ ಒಂದು ಹುಡುಗರು ಪ್ರೇಮದಲ್ಲಿ ಸಿಲುಕಿಸೋದು, ಅಥವಾ ಯಾವುದೋ ಒಂದು ಪ್ರವಾಸ ಹೋಗೋಣ, ಅಥವಾ ಡ್ರಿಂಕ್ಸು, ಬೇಡದ ಹಾನಿಕಾರಕ ಡ್ರಗ್ಸು, ಚೆಸ್ ಆಟ, ಸ್ಟೇಡಿಯಮಲ್ಲಿ ಆಟ, ಫಿಸಿಕಲಿ ಆಟಗಳು, ಫುಟ್ಬಾಲ್, ವಾಲಿಬಾಲ್, ಈ ಥರ ಕ್ರಿಕೆಟ್, ಹೀಗೆ ಇಂತಹ ದಿಕ್ಕಿಗಳಿಗೆ ದಿಕ್ಕು ತಪ್ಪಿಸೋದು. ಆಗೇನಾಯ್ತು, ಮನುಷ್ಯ ಯಾವ ವಯಸ್ಸಿಗೆ ಯಾವ ಒಂದು ಕಾರ್ಯವನ್ನು ಮಾಡಬೇಕು ಆ ಕಾರ್ಯವನ್ನು ಮಾಡೋದಿಲ್ಲ. ಬದಲಿಗೆ ಆ ಸಂದರ್ಭದಲ್ಲಿ ಅನ್ಯ ಕಾರ್ಯಗಳನ್ನು ಮಾಡ್ತಾನೆ, ಅವನ ಗುರಿ ತಪ್ತಾನೆ. ಈ ರೀತಿ ಇದ್ದಾಗ ಆ ಮನುಷ್ಯನ ಸ್ಥಿತಿಗತಿ ಏನಾಗುತ್ತೆ? ಜೀವನ ನಷ್ಟ ಸ್ಥಿತಿಗೆ ಹೋಗುತ್ತೆ. ಇದರಲ್ಲಿ ಪ್ರೇರಣೆ ಕೊಟ್ಟವರು ಯಾರು? ಆತ್ಮಗಳು. ಯಾವ ಮಾರ್ಗದ ಮೂಲಕ ಯಾವ ವಿಷಯಗಳನ್ನ ಮಿದುಳು ಸ್ವೀಕರಿಸಿ ಅದರಂತೆ ಆಲೋಚನೆಯನ್ನ ಮಾಡಿ ಕಾರ್ಯವನ್ನು ಮಾಡುತ್ತೋ ಆ ಮಿದುಳಿಗೆ ರಾಂಗ್ ಇನ್ಫಾರ್ಮೇಶನ್ ಅನ್ನ ತುಂಬತಕ್ಕಂತಹ ಕಾರ್ಯ ಈ ಫೋನ್ ಮೂಲಕ. ಅದಕ್ಕೆ ಪ್ರೇರಣೆ ಯಾರು? ಆತ್ಮಗಳು.
ಈಗ ಒಂದು ದುಷ್ಟ ಆತ್ಮಗಳಿದೆ, ತಾಂತ್ರಿಕ ಆತ್ಮಗಳಿದ್ದ ಆ ಮನುಷ್ಯರನ್ನ ವಿಚಿತ್ರವಾಗಿ ಕೆಲವರಿಗೆ ಪಾಕಶಾಲೆ, ಅಡುಗೆ, ಊಟ, ತಿಂಡಿ, ಇನ್ನು ಕೆಲವರಿಗೆ ಚಿತ್ರ. ಎಷ್ಟು ವಯಸ್ಸಾಗಿರುತ್ತೆ ಅವ್ರಿಗೆ ಯಾಕೆ ಬೇಕು ರಂಗೋಲಿ, ಈಗ ಅವ್ರಿಗೆ ಯಾಕೆ ಬೇಕು ಬಣ್ಣ ಹಚ್ಚೋದು? ಹಿಂಗ್ ಕೈ ನಡ್ಗುತ್ತೆ, ಕಣ್ ಸರಿ ಕಾಣಿಸೋದಿಲ್ಲ. ಅವರು ಶರೀರದ ಬಗ್ಗೆ ಗಮನ ಕೊಡ್ಬೇಕು, ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕು, ಕುಟುಂಬ ವರ್ಗದ ಬಗ್ಗೆ ಗಮನ ಕೊಡ್ಬೇಕು. ಅದನ್ನು ಬಿಡ್ತಾರೆ. ಚಿತ್ರ ಬರೀಲಿಕ್ಕೆ ಹೋಗೋದು, ರಂಗೋಲಿ ಪುಡಿನಲ್ಲಿ ಚಿತ್ರ ಬರೆಯೋದು, ಅಥವಾ ಇನ್ಯಾವುದೋ ಒಂದು ಕೈ ಸಾಕಾರನೇ ಕೊಡೋದಿಲ್ಲ, ಬೇರೆ ಇನ್ನೇನು ಮಾಡ್ಲಿಕ್ಕೆ ಹೋಗೋದು. ಇದೆಲ್ಲ ಏನು ಮಿದುಳನ್ನ ಡೈವರ್ಟ್ ಮಾಡ್ತಕ್ಕಂಥದ್ದು ಯಾವ ಒಂದು ಮೊಬೈಲ್. ಹೀಗೆ ಇಂಥ ವಿಷಯಗಳನ್ನ ಯಾರು ಕೂಡ ಅಷ್ಟು ಸರಳವಾಗಿ ಸುಲಭವಾಗಿ ಗಮನಿಸೋದಿಲ್ಲ. ಮ್ಯಾಕ್ಸಿಮಮ್ 100ರಲ್ಲಿ 95% ಜನ ಇದ್ರ ಕಡೆ ಗಮನಿಸೋದಿಲ್ಲ. ಇದರಿಂದ ನನ್ಗೆ ಹಾನಿ ಆಗ್ತಾ ಇದೆ, ಅದರಿಂದ ಮನುಷ್ಯನ ಕಣ್ಣು ಹೋಗುತ್ತೆ, ಸರಿಯಾಗಿ ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಮಿದುಳಿನ ಮೇಲೆ ಪ್ರಭಾವ ಬೀರುತ್ತೆ, ವಿಷಯಗಳ ಮೇಲೆ ಪ್ರಭಾವ ಬೀರುತ್ತೆ, ಮನುಷ್ಯನ ಆ ದಿನದ ಕೆಲಸ ಕಾರ್ಯಗಳ, ದಿನನಿತ್ಯ ಕೆಲಸ ಕಾರ್ಯಗಳ ಮೇಲೆ ಪ್ರಭಾವ ಬೀರುತ್ತೆ, ಮನುಷ್ಯರ ಮಧ್ಯೆ ಮನಸ್ತಾಪ ಆಗುತ್ತೆ, ಜಗಳಕ್ಕೆ ಕಾರಣ ಆಗುತ್ತೆ, ಮತ್ತು ಆ ಮನುಷ್ಯನಲ್ಲಿ ನಿರಾಸೆ, ಉತ್ಸಾಹ ಎಂಬತಕ್ಕಂಥ ಕಡಿಮೆ ಆಗುತ್ತೆ, ನಿರಾಸೆ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಯೋಜಿತ ಕಾರ್ಯಗಳನ್ನ ಆ ದಿನದಲ್ಲಿ ಮಾಡ್ಲಿಕ್ಕಾಗೋದಿಲ್ಲ. ಹಾಗೆ ವಾರ ಕಳೆಯುತ್ತೆ, ತಿಂಗಳು ಕಳೆಯುತ್ತೆ, ವರ್ಷ ಕಳೆಯುತ್ತೆ, ಗೊತ್ತಾಗೋದಿಲ್ಲ, ವಯಸ್ಸೇ ಹೋಗ್ಬಿಡುತ್ತೆ, ಗೊತ್ತಾಗೋದಿಲ್ಲ. ಹೇಗೆ ಜೀವನ ತೆಗೆಯುತ್ತೆ? ಬೇಡದ ವಿಷಯಗಳಿಗೆ ಪ್ರೇರಣೆ, ಅದರಂತೆ ದುಷ್ಟ ಸಂಕಲ್ಪಗಳು ಮನುಷ್ಯನನ್ನ ಮಿದುಳನ್ನ ಆಳ್ವಿಕೆಯನ್ನ ಮಾಡ್ತಾ ಇರ್ತಾವೆ, ನಡೆಸ್ತಾ ಇರ್ತಾವೆ. ಅಂದ್ರೆ ದುಷ್ಟ ಶಕ್ತಿಗಳು ಸೇರ್ಕೊಳ್ತಕ್ಕಂಥದ್ದು, ದುಷ್ಟ ಜನರ ಸಂಪರ್ಕ, ದುಷ್ಟ ಜಾಗಗಳಿಗೆ ಹೋಗ್ತಕ್ಕಂಥದ್ದು, ನೋವು ನಿವಾರಣೆ ಅಂತಾನು, ಪ್ರವಾಸ ಅಂತಾನು, ಫಂಕ್ಷನ್ ಅಂತಾನು, ಯಾವುದೋ ಒಂದು ರೀತಿಯಾಗಿ ವಿಚಿತ್ರವಾದಂಥ ಸ್ಥಿತಿಗೆ ತಳ್ತಕ್ಕಂಥದ್ದು. ಹಾಗೆ ಮನುಷ್ಯರು ಕೂತಲ್ಲೇ ಕೂತ್ಕೊಳ್ಳೋದು ನೋಡಿದ್ರೆ, ಈಗ ಫೋನ್ ಆಗಿರೋ ಕಾರಣ ಅಕ್ಕ, ತಂಗಿ, ಅಣ್ಣ, ತಮ್ಮ, ಬಂಧು ಬಳಗ, ದೊಡ್ಡಪ್ಪ, ಚಿಕ್ಕಪ್ಪ, ಈ ಫೋನ್ ಬರೋದಕ್ ಮುಂಚೆ ಇದ್ದಂತಹ ಅವರಲ್ಲಿ ಪ್ರೀತಿ, ವಾತ್ಸಲ್ಯ, ಸಾಮರಸ್ಯ ಏನಾದ್ರೂ ನೀವು ಕಾಣ್ತೀರಾ? ಖಂಡಿತ ಇಲ್ಲ. ಒಬ್ಬೊಬ್ಬರೇ ಕೂತ್ಕೂತವ್ರು ಫೋನ್ ನೋಡ್ತಾರೆ, ಅವ್ರಿಗೇನ್ ಬೇಕೋ ಅವ್ರ ಮೈಂಡ್ ಸೆಟ್ಟಿಗೆ. ಆ ಒಳಗಡೆ ಇರ್ತಕ್ಕಂಥವು ಅವ್ರನ್ನ ಹೇಗ್ ಭ್ರಮೆಗೊಳಪಡಿಸ್ತಾವೆ, ಭ್ರಮಾಜಾಲವನ್ನು ಉಂಟು ಮಾಡ್ತಾವೆ, ಅದರನುಸಾರವಾಗಿ ನನಗೆ ಏನಾಗ್ತಾ ಇದೆ, ಅದಕ್ಕೆ ಗಂಡನನ್ನ ಹೆಂಡತಿ ಅರ್ಥ ಮಾಡ್ಕೊಳ್ಲಿಕ್ಕಾಗೋದಿಲ್ಲ, ಹೆಂಡತಿಯನ್ನು ಗಂಡ ಅರ್ಥ ಮಾಡ್ಕೊಳ್ಲಿಕ್ಕಾಗೋದಿಲ್ಲ. ಆದ್ರೆ ಒಳಗಡೆ ಎರಡು ಯಾವಿರ್ತಾವೆ, ನಾಲ್ಕು ಯಾವಿರ್ತಾವೆ, 10 ಯಾವಿರ್ತಾವೆ, ಅವುಗಳಿಗೆ ಗೊತ್ತಿರುತ್ತೆ ನಾವು ಇವ್ರನ್ನ ಹೇಗ್ ದಿಕ್ ತಪ್ಪಿಸ್ತಾ ಇದ್ದೀವಿ. ಆದ್ರೆ ಇವರಿಗೆ ಗೊತ್ತಿರೋದಿಲ್ಲ ನಾವ್ ಹೇಗ್ ದಿಕ್ ತಪ್ತಾ ಇದ್ದೀವಿ. ಹಾಗೆ ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಈ ಮಾತನಾಡಿದಂತಹ ಫೋನನ್ನು ಹಿಡ್ಕೊಂಡು ಅದರಲ್ಲಿ ಬರ್ತಕ್ಕಂಥ ವೈಬ್ರೇಷನ್ನು, ಆತ್ಮಗಳಿದ್ರೆ ಅವರ ದೃಷ್ಟಿಯನ್ನ ಕ್ಯಾಚ್ ಮಾಡ್ತಾವೆ, ವಶೀಕರಣವನ್ನ ಮಾಡ್ಕೋತಾವೆ, ವಶವಾಗಿನೇ ಇಟ್ಕೋತಾವೆ. ಯಾವಾಗ್ಲೂ ಕೂಡ ಇವುಗಳು ಹೇಳ್ದಂತೆಯೇ ಪ್ರೇರಣೆಯಿಂದ ನಡೀತಕ್ಕಂಥದ್ದಾಗುತ್ತೆ. ಹಾಗೆಯೇ ವಿದ್ಯುತ್ ತರಂಗಗಳು ಕೂಡ ಅಷ್ಟೇ ಆ ಮನುಷ್ಯನ ಮಿದುಳಿನ ಮೇಲೆ ಪ್ರಭಾವ ಬೀಳ್ತಾವೆ. ಅದರಿಂದಾಗಿ ದೇಹದ ಸೆಲ್ಗಳು ಕುಂಠಿತ ಆಗ್ತಾ, ಸೆಲ್ಗಳ ಶಕ್ತಿ ಕುಂಠಿತ ಆಗುತ್ತೆ, ದೇಹದಲ್ಲಿ ಅನಾರೋಗ್ಯ ಸಮಸ್ಯೆ ಉಂಟಾಗುತ್ತೆ, ರಕ್ತ ಅಶುದ್ಧವಾಗುತ್ತೆ. ಆ ದೇಹಕ್ಕೆ ಬೇಕಾದಂತ ಇಮ್ಯುನಿಟಿ ಪವರ್ ಏನಿದೆ ಅದರ ಕೊರತೆ ಆಗುತ್ತೆ. ಯಾವುದು ಸಕಾರಾತ್ಮಕ ರಕ್ತ, ನೀರು, ಮಾಂಸ, ಮಜ್ಜ ಇದು ಪ್ರಕೃತಿಯಿಂದ ಹೇಗೆ ಆರೋಗ್ಯಪೂರ್ಣವಾಗಿತ್ತು ಮೊದಲು, ಅದಕ್ಕಿಂತ ವಿಭಿನ್ನವಾಗಿ ವಿಕಿರಣಗಳಿಂದ ದೂಷಿತವಾಗ್ತಾ ಇರುತ್ತೆ. ಫೋನನ್ನ ನೀವು ಸದಾಕಾಲ ನೋಡುವ ಹತ್ರದಲ್ಲಿ ಇಟ್ಕೊಳ್ಳೋದ್ರಿಂದ ನೀವು ಡಾಟಾ ಆನ್ ಮಾಡಿದ್ರೆ ಸಾಕು, ತಕ್ಷಣದಲ್ಲಿ ಮೆಸೇಜ್ ಬರುತ್ತಲ್ವಾ? ಅಂದ್ರೆ ಕನೆಕ್ಟಿವಿಟಿ ಇರೋದಕ್ಕೆ ಅದು ತಕ್ಷಣದಲ್ಲಿ ಆಕ್ಟ್ ಮಾಡ್ತಾ ಇದೆ. ಕನೆಕ್ಟಿವಿಟಿನೇ ಇಲ್ಲ ಅಂದ್ರೆ ನೆಟ್ವರ್ಕ್ ಎಲ್ಲಿ ಸಿಗೋದಿಲ್ಲ, ಅಲ್ಲಿ ನೀವು ಕನೆಕ್ಟ್ ಮಾಡಿ ನೋಡೋಣ. ಅಂದ್ರೆ ನೆಟ್ವರ್ಕ್ ಸಿಗೋಂಥ ಜಾಗದಲ್ಲಿ ಎಲ್ಲ ಕಿರಣಗಳು, ಆ ಒಂದು ಸ್ಯಾಟಲೈಟ್ ಕಿರಣಗಳು, ಟವರ್ನ ಕಿರಣಗಳು ಎಲ್ಲವೂ ಕೂಡ ನಿಮ್ಮ ಇಡೀ ಪೂರ್ಣ ಮನೆಯಾದ್ಯಂತ ಸಂಚಾರ ಮಾಡ್ತಾನೆ ಇರ್ತಾರೆ. ನೀವೇನ್ ಮಾಡ್ತೀರಿ? ಸದಾ ಸಂಚಾರ. ಫೋನೇ ಬಳಸ್ಬೇಕಂತಿಲ್ಲ, ಟವರ್ ಇದ್ರೂ ಕೂಡ ಅಷ್ಟೇ, ಅದೇ ರೀತಿಯಾಗಿ ವಿಕಿರಣಗಳು ಕೂಡ ಇರ್ತವೆ. ಮ್ಯಾಕ್ಸಿಮಮ್ ಈಗ ಗಾಳಿಯಲ್ಲಿ ಅಶುದ್ಧ ಗಾಳಿ ಕೂಡ ಹೋಗ್ತಾ ಇರುತ್ತೆ, ಅದ್ರ ಸೇವನೆ ಮಾಡಿದ್ರೇನೆ ತೊಂದರೆ. ಅದ್ರ ಕಡೆಗೆ ಹೆಚ್ಚು ಗಮನ ಕೊಡ್ಲಿಲ್ಲ ಅಂದ್ರೆ ಉಳಿತಕ್ಕಂಥ ಕಾರ್ಯ ಆಗುತ್ತೆ. ಗಮನ ಕೊಟ್ಟಂತ ಪಕ್ಷದಲ್ಲಿ ಹಾನಿ. ಹೀಗೆ ಫೋನ್ನಲ್ಲಿ ಇರ್ತಕ್ಕಂಥ ಕಿರಣಗಳು ಡೈರೆಕ್ಟ್ ಕಣ್ಣಿಗೆ ಇದಾಗುತ್ತೆ. ಎಷ್ಟು ಜನ ಕಂಪ್ಯೂಟರ್ಗೆ ಕೆಲಸ ಮಾಡ್ತಾರೆ, ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾರೆ, ಅವರು ಕಣ್ಣಿಗೆ ಸ್ಪೆಕ್ಸ್ ಹಾಕಿ ಹಾಕ್ತಾರೆ. ಯಾಕೆಂದ್ರೆ ಕಣ್ಣಿಗೆ ಡ್ಯಾಮೇಜ್ ಆಗುತ್ತೆ, ನೇರ ಕಿರಣಗಳು ಆ ಮನುಷ್ಯನಿಗೆ ದಾಳಿ ಮಾಡ್ತಾ. ನೀವು ಬೇಕಾದ್ರೆ ವಿಚಾರ ಮಾಡಿ ನೋಡಿ ಹಾಗೆ ಸಮಾಜದಲ್ಲಿ ಇರ್ತಕ್ಕಂಥದ್ದನ್ನು. ಹೀಗೆ ಫೋನು ಮಾತನಾಡ್ತಕ್ಕಂಥದ್ದು, ಮಾತಾಡದೇ ಇರ್ತಕ್ಕಂಥದ್ದು ಮಿದುಳನ್ನ ಡೈವರ್ಟ್ ಮಾಡ್ತಾವೆ, ಬುದ್ಧಿಯನ್ನ ಡೈವರ್ಟ್ ಮಾಡ್ತಾವೆ. ಅದರಲ್ಲಿ ದುಷ್ಟ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಬೇಡದ ವಿಚಾರಗಳಿಗೆ ಪ್ರೇರಣೆಯನ್ನ ಕೊಟ್ಟು ಬೇಡದನ್ನ ನೋಡಿಸಿ ಹೆದರ್ಸೋದು, ತಾಂತ್ರಿಕ ಆತ್ಮಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತಾವೆ, ಹೆದರ್ಸ್ತಾವೆ. ಹಾಗೆಯೇ ಅನ್ಯ ವಿಷಯಗಳು ಯಾವುದು ಅಸಂಬದ್ಧ ಅಂತ ವಿಷಯಗಳತ್ತ ಸಾಗುವಂತ ಮಾಡ್ತಾವೆ. ಎಷ್ಟು ರೀತಿಯಾದಂಥ ಹಾನಿಯನ್ನು ಕೂಡ ಈ ಒಂದು ಫೋನ್ ಮೂಲಕ ಆಗ್ತಾ ಇದೆ. ಇದು ಹೆಚ್ಚಿನದಾಗಿ ಮಿದುಳಿನ ಮೇಲೆ ಪ್ರಭಾವ ಆಗಿ ಆಲೋಚನೆಗಳನ್ನು ಏನು ಸಕಾರಾತ್ಮಕ ಆಲೋಚನೆ ಮಾಡಬೇಕು, ಆ ಸಕಾರಾತ್ಮಕ ಆಲೋಚನೆ ಮೇಲೆ ಪ್ರಭಾವವನ್ನು ಉಂಟು ಮಾಡ್ತಾ ಇದೆ. ಆ ಆಲೋಚನೆ ಹಾನಿಕಾರಕವಾಗಿದ್ದಾಗ ನಿಮ್ಮ ಯಾವ ಜೀವನದ ನಿರ್ಧಾರದಲ್ಲಿ ನಿಮಗೆ ಯಶಸ್ಸು ಲಭ್ಯ ಆಗಬೇಕು, ಶಕ್ತಿ ಲಭ್ಯ ಆಗಬೇಕು, ಅನುಕೂಲ ಲಭ್ಯ ಆಗಬೇಕು, ಅದಕ್ಕೆ ವಿರುದ್ಧವಾದಂಥ ಕಾರ್ಯಾಚರಣೆಗಳು ಜರುಗ್ತಾ ಇರ್ತಾವೆ. ಆಗ ಜೀವನದಲ್ಲಿ ಫೇಲು. ನೀವು ಏನಂತ ಅನ್ಕೊಂಡಿರ್ತೀರಿ ಅದಕ್ಕೆ ವಿರುದ್ಧವಾಗಿ ಕಾರ್ಯ ನಡೀತಾ ಇರುತ್ತೆ. ನಾನು ಅನ್ಕೊಂಡಿದ್ದಿದ್ದು ಆಗ್ತಾ ಇರೋದು ಇನ್ನೊಂದು ಮತ್ತೊಂದು, ಈ ರೀತಿಯಾದಂಥ ಸ್ಥಿತಿಗತಿ ನಿಮಗೆ ನಿರ್ಮಾಣ ಆಗುತ್ತೆ. ಈ ಫೋನು ಮುಖ್ಯವಾಗಿ ಎಷ್ಟು ಬೇಕೋ ಅಷ್ಟನ್ನೇ ಯೂಸ್ ಮಾಡಬೇಕು. ಮತ್ತೆ ಒಂದು ಕನೆಕ್ಟಿವಿಟಿ ಏನಿದೆ, ಕಿರಣಗಳು ಏನಿದೆ, ಆ ಒಂದು ವೈಬ್ರೇಷನ್ ಏನಿದೆ ಅದನ್ನು ಕೂಡ ನೀವು ಮ್ಯಾಕ್ಸಿಮಮ್ ದೂರೀಕರಿಸ್ತಕ್ಕಂಥದ್ದು ಮಾಡ್ಕೋಬೇಕು. ಇನ್ನೊಂದು, ಫೋನನ್ನು ಹೀಗೆ ಹೀಗೆ ಹಿಡಿಯೋದ್ರಿಂದ ಧ್ಯಾನವನ್ನು ಮಾಡ್ತಕ್ಕಂಥವ್ರು ಅವರಿಗೆ ಜಲಂಧರ, ಈ ತರ ಜಲಂಧರ ಬಂಧ ನಿರ್ಮಾಣ ಆಗುತ್ತೆ. ಕುತ್ತಿಗೆ ಹೀಗೆ ಬಗ್ಸೋದು, ಮೂಲ ಬಂಧ ಹಾಕೊಳ್ಳೋದಿಲ್ಲ. ಯಾವಾಗ ಮೂಲ ಬಂಧ ಹಾಕೊಳ್ಳೋದಿಲ್ಲ, ಕೇವಲ ಜಲಂಧರ ಬಂಧವನ್ನು ಹಾಕೋತಾರೆ. ಹೀಗೆ ಎಷ್ಟು ಧ್ಯಾನದಲ್ಲಿ, ಪೂಜೆಯಲ್ಲಿ, ಭಕ್ತಿಯಲ್ಲಿ ಎನರ್ಜಿನ ಸಂಪಾದನೆ ಮಾಡಿರ್ತಾರೆ, ಅದೆಲ್ಲ ಕೆಳಗಡೆ ಹೋಗ್ತಾ ಇರ್ತಾರೆ. ಮನುಷ್ಯ ದಿನದಿಂದ ದಿನಕ್ಕೆ ನಿಶಕ್ತಿ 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 ಒಳಗಾಗಿ ಹೀಗಾಗ್ತಾನೆ, ಕೂರ್ಲಿಕ್ಕಾಗೋದಿಲ್ಲ. ಅಬ್ಡಮನ್, ಈ ಹೊಟ್ಟೆ ಭಾಗ ಎಲ್ಲ ಕೂಡ ಅವನಿಗೆ ಪೇನ್ ಬರ್ತಕ್ಕಂಥದ್ದು, ನೋವಾಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಕಿಡ್ನಿ ಸಮಸ್ಯೆಗಳು ಬರೋದು, ಅಜೀರ್ಣದ ಸಮಸ್ಯೆ ಬರೋದು, ಊದ್ಕೊಳ್ತಕ್ಕಂಥದ್ದು, ಇಂಥ ಎಲ್ಲ ಸಮಸ್ಯೆಗಳು ಕೂಡ ಈ ಫೋನ್ ನೋಡೋದ್ರಿಂದನೇ ಆಗುತ್ತೆ. ಧ್ಯಾನ ಮಾಡ್ತಕ್ಕಂಥವ್ರಿಗೆ ಮಾತ್ರ ಅಲ್ಲ, ಅವರಲ್ಲಿ ಸಾಮಾನ್ಯವಾಗಿ ಇರ್ತಕ್ಕಂಥ ಊರ್ಜೆ ಕೂಡ ನಷ್ಟ ಆಗ್ತಾ ಇರುತ್ತೆ. ಅದರಿಂದಾಗಿ ಹೆಚ್ಚು ಹಿಂಗೆ ಫೋನ್ ನೋಡಿ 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 ಎಲ್ಲಾ ಕಡೆ ನೋಡಿದ್ರು, ಯಾರು ನೋಡಿದ್ರು ಹಿಂಗೆ ಕುತ್ತಿಗೆ ಬಗ್ಸಿರೋದು. ಯಾವತ್ತೂ ಕೂಡ ನಮ್ಮ ಆತ್ಮ ಆ ಪರಬ್ರಹ್ಮ ಪರಮಾತ್ಮನಿಂದ ಮೇಲಿನ ಲೋಕದಿಂದ ಬಂದಿರತಕ್ಕಂಥ, ಅದರಿಂದಾಗಿ ನೇರವಾಗಿ ಇರ್ತಕ್ಕಂಥದ್ದು, ನೇರವಾಗಿ ನಿಲ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಮನುಷ್ಯ ಬಯಸಿದ್ರು ಬಯಸ್ತಾ ಇದ್ರು ಕೂಡ ಜೀವಾತ್ಮಕ್ಕೆ ಆ ಭಗವಂತನ ಎನರ್ಜಿ ಲಭ್ಯ ಆಗ್ತಾ ಇರುತ್ತೆ. ಆಗ ಮನುಷ್ಯ ದೀರ್ಘಕಾಲ ಬದುಕ್ತಾನೆ. ಈ ಮನುಷ್ಯರು, ಮಕ್ಕಳು, ದೊಡ್ಡವರು, ಎಲ್ಲೋ ಇಡೀ ಕೋಟ್ಯಾದ್ಯಂತ ಜನ ಹೀಗೆ ಫೋನನ್ನೇ ನೋಡ್ಕೊಂಡು ಹೀಗೆ ಹಿಂಗ್ ಕುತ್ತಿಗೆ ಬಗ್ಸಿದ್ರೆ ಎನರ್ಜಿ ಬೇಡ್ವಾ ದೇಹಕ್ಕೆ? ಪ್ರಾಕೃತಿಕ ಶಕ್ತಿ ಬೇಡ್ವಾ? ಆ ಶಕ್ತಿ ಇಲ್ಲದೆ ಬದುಕ್ಲಿಕ್ಕಾಗತ್ತಾ? ಇದು ಆ ಮನುಷ್ಯನ ದಿನದಿಂದ ದಿನಕ್ಕೆ ಅನಾರೋಗ್ಯ ಸಮಸ್ಯೆ ಉಂಟು ಮಾಡುತ್ತೆ, ಆರೋಗ್ಯವನ್ನು ಕುಂಠಿತಗೊಳಿಸುತ್ತೆ. ಹಾಗೆ ಆಯಸ್ಸು, ಮುಖ್ಯವಾಗಿ ಆಯಸ್ಸನ್ನು ಕುಂಠಿತಗೊಳಿಸುತ್ತೆ. ಆ ಮನುಷ್ಯ ಬೇಗ ಬೇಗ ಹಾನಿಗೊಳಗಾಗ್ತಾರೆ. ಕಾರ್ಯ ಸರಿಯಾಗಿ ಯಾವುದೇ ವಿಭಾಗದಲ್ಲಿ ಆಗೋದಿಲ್ಲ, ವಿದ್ಯಾಭ್ಯಾಸನೂ ಆಗೋದಿಲ್ಲ, ಜಾಬು ಆಗೋದಿಲ್ಲ, ಯಾವುದೇ ಕ್ಷೇತ್ರಗಳಲ್ಲೂ ಕೂಡ ಆಗೋದಿಲ್ಲ. ಹೀಗೆ ಈ ರೀತಿಯಾಗಿ ಹಿಂಗ್ ಬಗ್ಗೋದ್ರಿಂದ ಅದು ನಿಮ್ಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ ಜಲಂಧರ ಬಂಧ ಆಗ್ಬಿಡುತ್ತೆ. ಇಲ್ಲಿ ಬಂದ ಈ ತರ ಹಿಂಗೆ ಶಕ್ತಿ ಮೇಲೆ ಸಂಚಾರ ಆಗೋದಿಲ್ಲ. ಇನ್ನು ಮೇಲಿನ ಸಂಚಾರಕ್ಕೆ ಹಿಂಗ್ ನೇರವಾಗಿರೋದಿಲ್ಲ ತಲೆ, ಹೀಗೆ ಹಿಂಗ್ ಬಕ್ಕೊಂಡಿರುತ್ತೆ. ಹೀಗೆ ಹಿಂಗ್ ನೋಡೋದ್ರಿಂದ ಅದರಲ್ಲಿ ಎನರ್ಜಿ ಇದ್ರೆ ಅವು ವಶೀಕರಣ ಮಾಡ್ಕೊಂಡಿರ್ತಾ. ಈ ಕಡೆ ಎನರ್ಜಿಯೂ ಇಲ್ಲ, ಈ ಕಡೆ ವಶವಾಯ್ತು, ಈ ಕಡೆ ಜೀವನನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಆಹಾರದ ಕಡೆ ಗಮನ ಇಲ್ಲ, ವ್ಯಾಯಾಮದ ಕಡೆ ಗಮನ ಇಲ್ಲ, ಕೆಲಸ ಕಾರ್ಯದ ಗಮನ ಇಲ್ಲ, ಹೊಂದಾಣಿಕೆ ಗಮನ ಇಲ್ಲ, ಜಗಳ, ಮನಸ್ತಾಪಗಳು ಇತ್ಯಾದಿ ಇಂತಹ ಇನ್ನು ಅನ್ಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ಲಿಕ್ಕೆ ಮನಸ್ಸಿರೋದಿಲ್ಲ. ಹೀಗಾದಾಗ ಏನಾಗುತ್ತೆ, ಮನುಷ್ಯ ಹಾನಿಗೊಳಗಾಗ್ತಾನೆ, ಜೀವನನೂ ಕೂಡ ಹೋಗುತ್ತೆ, ಜೀವನೂ ಕೂಡ ಹೋಗುತ್ತೆ. ಈ ಫೋನ್ ಅಷ್ಟು ಹಾನಿಕಾರಕ. ಅವಶ್ಯವಾಗಿ ಯಾರು ಹೆಚ್ಚು ಫೋನನ್ನು ನೋಡ್ತಕ್ಕಂಥ ಕಾರ್ಯವನ್ನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಗಮನಿಸಿ, ಅದು ಪೂರ್ಣ ದೇಹಾದ್ಯಂತ ಪ್ರಭಾವವನ್ನು ಬೀರುತ್ತೆ. ನಾನೇ ಪ್ರತಿದಿನ ಎಷ್ಟೆಷ್ಟೋ ಕನ್ಸಲ್ಟೇಷನ್ ಚಾರ್ಜಸ್ ಅದು ಎಲ್ಲ ಫೋನ್ ಕರೆಗಳು ಬರುತ್ತೆ, ಮ್ಯಾಕ್ಸಿಮಮ್ ಅದನ್ನ ಇಟ್ಕೊಂಡಿದ್ದಂಥ ಪಕ್ಷದಲ್ಲಿ ನನ್ನ ಮೇಲೆ ಪ್ರಭಾವ ಆಗ್ತಾ ಇರುತ್ತೆ, ಅದನ್ನ ನಾನು ಗಮನಿಸ್ತಾ ಇರ್ತೇನೆ. ಹೀಗೆ ಪ್ರತಿಯೊಬ್ರು ಕೂಡ ಅಷ್ಟೇ, ಅವ್ರಿಗೆ ಇರ್ತಕ್ಕಂತಹ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಕಾರ್ಯದ ಸ್ಥಿತಿ, ಕಂಪ್ಯೂಟರ್, ಲ್ಯಾಪ್ಟಾಪ್ ನೋಡ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಆಗ ಹೆಚ್ಚಿನ ಹಾನಿ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ದುಷ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಆ ಮನುಷ್ಯನನ್ನು ವಶಕ್ಕೆ ತೆಗೆದುಕೊಂಡು ಬೇಡದ ವಿಷಯ, ಬೇಡದ ವಿಚಾರಗಳನ್ನ, ಈಗ ಎಷ್ಟೆಷ್ಟೋ ಜನ ಫೋನ್ ಇಟ್ಕೊಂಡಿರ್ತಾರೆ ನೋಡಿ, ಅವರು ಕರೆನ್ಸಿ ಒಂದೊಂದು ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ಖರ್ಚಾಗ್ತಾ ಇರುತ್ತೆ. ಅದೇನ್ ನೋಡ್ತಾವ, ಅದೇನ್ ಕತೆನೋ ಆ ದೇವರಿಗೆ ಗೊತ್ತು. ವಿಚಿತ್ರ ಈ ತರದ ಪರಿಸ್ಥಿತಿಗೆ ಒಳಗಾಗಿರ್ತಕ್ಕಂಥ ಅದಕ್ಕೆಲ್ಲ ಕಾರಣ ನೆಗೆಟಿವಿಟಿ ಇರುತ್ತೆ. ಆ ಫೋನನ್ನು ಇಟ್ಕೊಂಡು ಇಟ್ಕೊಂಡು ಮನುಷ್ಯ ಜೊತೆ ಮಾತಾಡಕ್ ಬಿಡೋದಿಲ್ಲ, ನಡೆದಾಡಕ್ ಬಿಡೋದಿಲ್ಲ, ಕಾರ್ಯ ಮಾಡ್ಲಿಕ್ಕೆ ಬಿಡೋದಿಲ್ಲ. ಬದಲಿಗೆ ಅವನು ಹಾಗೆ ಕುಗ್ಗಿ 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 ಅವನ ಜೀವಾತ್ಮನ ಒಂದು ಸ್ಥಿತಿ ಇಷ್ಟಕ್ಕೆ ತಂದು ಕೊನೆಗೆ ನುಂಗ್ತಾ ಆ ಮನುಷ್ಯನನ್ನ ಸಾಯಿಸಿ. ಈ ತರದ ಪರಿಸ್ಥಿತಿಗಳೆಲ್ಲ ನಿರ್ಮಾಣ ಆಗ್ತವೆ. ಫೋನು ತುಂಬಾ ಒಂದ್ ರೀತಿಯಾಗಿ ಹೈಟೆಕ್ ಎನಿಮಿ ಇದ್ದ ಹಾಗೆ. ಇದನ್ನು ಯಾರು ನಿಯಂತ್ರಣ ಇಟ್ಕೊಂಡು ಬಳಸ್ತಾರೆ ಅವ್ರು ಉಳ್ಕೊಂಡ್ರು, ಯಾರು ನಿಯಂತ್ರಣ ತಪ್ಪಿದ್ರು ಅವ್ರು ಹಾನಿಗೊಳಗಾದ್ರು. ಈ ರೀತಿಯಾದಂಥ ಅಂಶವನ್ನು ಗಮನಿಸಬೇಕು. ಇನ್ನೂ ಸಾಕಷ್ಟು ವಿಷಯಗಳಿದೆ, ಆದರೆ ಒಂದು ಮೇಲ್ನೋಟಕ್ಕೆ ಇಷ್ಟು ವಿಷಯಗಳನ್ನ ತಿಳಿಸಿ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದು ತಂತ್ರಮಂತ್ರ ಬಾಧೆಯಿಂದ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಬರೋಕೆ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಪತ್ತೆ ಆತ್ಮ ಸಮಸ್ಯೆ ನಿವಾರಣೆಗೆ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಪತ್ತೆ ಆತ್ಮ ಸಮಸ್ಯೆ ನಿವಾರಣೆಗೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಾಸ್ತು ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.